ಒಳ್ಳೆ ಊಟ, ಅಲ್ಲಿ ಹೋಗಿರೋ ದರ್ಶನ ಚೆನ್ನಾಗಿದೆ. ನಾನು ಹೋಗಿದ್ದೀನಿ ಮುಸ್ಲಿಮ್ಸ್ ಆಗಿ.
ಇಷ್ಟೆಲ್ಲ ಊಹಾಪೋಹಗಳ ನಡುವೆ Dharmastala ಎಷ್ಟು ರಶ್ ಇದೆ.
ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು ನಂಬಿಕೆ ಇದೆ ಅಂತಂತಂದ್ರೆ, ನಾವೇನಾದ್ರು ತಪ್ಪು ಮಾಡಿದ್ರೆ ಮಂಜುನಾಥ ನಾನೇ ಇಡು ಅಂತಂದ್ರೆ ಯಾರು ಇಡೋದಿಲ್ಲ. ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ.
ಪುನಃ ಪುನಃ ಈ ವ್ಯವಸ್ಥೆಯನ್ನು ಹಾಳು ಮಾಡುವ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ.
ಹೌದು, ಪರ್ಸನಲ್ ಷಡ್ಯಂತ್ರ ಇರೋದ್ರಿಂದ ಅವ್ರು ಹೇಳ್ತಾರೆ, ನಾವು ಮೊದ್ಲಿಂದ ನೋಡ್ಕೊಂಡ್ ಬಂದೇವೆ.
ಬರೀ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ದೇವಸ್ಥಾನಗಳ ಬಗ್ಗೆನೇ ಯಾಕೆ ಹರಡಬೇಕು ಎಲ್ಲಾನು?
Dharmastala ಮಂಜುನಾಥ ಸ್ವಾಮಿಗೆ ಚ್ಯುತಿ ತರುವಂತ ಕೆಲಸ ಆಗ್ತಿದೆ.
ಯಾರೋ ಮಾಡೋ ತಪ್ಪಿಗೆ ದೇವರಿಗೆ ಶಿಕ್ಷೆ ಆದಂಗ ಆಯ್ತು ಇವಾಗ.
ಕಾಲ ನಿರ್ಣಯಿಸ್ತದೆ ಎಲ್ಲ. ಆ ಪಾಪ ಮಾಡಿದವರು ಅನುಭವಿಸ ಅನುಭವಿಸ್ತಾರೆ.
ದೇವ್ರು ನೋಡ್ಕೊಂತಾರೆ. ದೇವಸ್ಥಾನದ ಮೇಲೆ ಕಣ್ಣಾಕೋದು ಒಳ್ಳೇದಲ್ಲ.
ಯಾರ ಸುಳ್ಳು ಹೇಳ್ತಾರೆ, ಅದೆಲ್ಲ ನಾವ್ ಇದ್ ಮಾಡಕ್ಕಾಗತ್ತಾ?
ಒಂದು ಪರ್ಸೆಂಟ್ ಕೂಡ ಆಗಲ್ಲ.
ಜನಗಳು ಮಾಡೋದಕ್ಕೆ ದೇವ್ರ ಯಾಕೆ ದೂರ್ಬೇಕು ನಾವು?
ಅಲ್ಲಿ ಏನ್ ನಡೆದಿತ್ತು, ಏನದು, ಯಾರು ನೋಡಿದಾರೆ, ನೋಡಿರೋ ಬುರ್ಕಾ ಹಾಕೊಂಡು ಓಡಾಡ್ತಾ ಇದ್ರೆ ಏನ್ ಗೊತ್ತಾಗುತ್ತೆ?
ಸುಮ್ ಸುಮ್ನೆ ಎಲ್ಲಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇನ್ನೂರು ಶವಗಳಿತ್ತು, ಇಲ್ಲಿ ನೂರೈವತ್ತು ಶವಗಳಿತ್ತು ಅಂತ. ಈಗ ಎಲ್ಲೂ ಕಾಣಿಸೇ ಇಲ್ಲಪ್ಪ. ಮೊನ್ನೆ ಕೂಡ Dharmastala ಕ್ಕೆ ಹೋಗಿ ಬಂದೆ, ಜನ ಎಲ್ಲೂ ಏನ್ ಕಮ್ಮಿ ಇಲ್ಲ, ಅದೇ ರಶ್ ಇದೆ, ಅದೇ ಸತ್ಯ ಇದೆ.
ದೇವಸ್ಥಾನ ಬಗ್ಗೆ ನಮಗೆಲ್ಲ ಮೊದಲಿಂದ ಹಿಂದಿನಿಂದ ನಂಬಿಕೆ ಇದೆ. ನಮ್ಮ ನಮ್ಮ ಆಚರಣೆ ಎಲ್ಲ ನಾವು ಮಾಡ್ ಪಾಲಿಸ್ತಾ ಬಂದಿದ್ದೀವಿ. ಇವಾಗ ಏನ್ ಮಾಡ್ತಾ ಇದ್ದಾರೆ ಇವರು, ಮಾಡ್ಲಿಕ್ಕೆ ಕೆಲಸ ಇಲ್ದವ್ರು ಮಾಡ್ತಾ ಇದ್ದಾರೆ ಈ ತರ. ಅದಕ್ಕೆ ಯಾರು ತಲೆ ಕೆ- ಕೊಡ್ಬೇಡಿ. ಎಷ್ಟೇ ಇಷ್ಟೆಲ್ಲ ಊಹಾಪೋಹಗಳ ನಡುವೆ Dharmastala ಎಷ್ಟು ರಶ್ ಇದೆ. ದರ್ಶನಕ್ಕೆ ಸಹಿತ ಕ್ಯೂನಲ್ಲಿ ಇದ್ದಿದ್ದೀವಿ, ಅಷ್ಟು ರಶ್ ಇದೆ. ಯಾರು ಈ ವದಂತಿಗಳಿಗೆ ಊಹಾಪೋಹ ಕೊಡದೆ ಕೊಡದೆ ದರ್ಶನಕ್ಕೆ ಬನ್ನಿ, ಇದು ಚೆನ್ನಾಗಿದೆ.
ಒಂದ್ ಕಡೆ ಇವಾಗ ದುಃಖ ಪೀಡಿತ ಕುಟುಂಬಗಳೇನಿದಾವೆ, ಅದನ್ನು ತಮ್ಮ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳಿಕ್ಕೆ ಏನಾದ್ರು ಯೂಸ್ ಮಾಡ್ತಾರೆ.
ಆ, ಇರ್ಬೋದೇನೋ, ಯಾ ಯಾ- ಮಾಡ್ತಿರ್ಬೋದೇನೋ ಅವರು. ಬಟ್ ನಮ್ಮ ಜನರು ಯಾವಕ್ಕೂ ಕಿವಿ ಕೊಡದೆ ಬಂದ ದ- ಬ- Dharmastala ಕ್ಕೆ ಯಾವ ಪ್ರಕಾರ ನಡ್ಕೊಳ್ಳಿಕ್ಕೆ ನಾ ಹೇಳ್ತೇನೆ ಅಷ್ಟೇ.
ತುಂಬಾ ಈಗ ವಿಡಿಯೋ ಎಲ್ಲ ಮಾಡ್ತಾರೆ.
ಕೆಲಸ ಇಲ್ದವ್ರು ಮಾಡ್ತಾರೆ, ಕೆಲಸ ಇಲ್ದವ್ರು ಎಲ್ಲ ಮಾಡ್ತಾರೆ. ಕೆಲಸ ಇದ್ದವ್ರು ಯಾರು ಮಾಡಲ್ಲ. ಅವ್ರು ಮಾಡ್ತಾರೆ ಯೂಟ್ಯೂಬರ್ಸ್, ಅವ್ರು ಇವ್ರು, ಅವ್ರಿಗೇನೋ ಪ್ರಮೋಷನ್ ಇರುತ್ತೆ, ಅದು ಇರುತ್ತೆ, ಮಾಡ್ತಿರ್ತಾರೆ. ನಾನು ಭಕ್ತಾದಿಗಳಲ್ಲಿ ಹೇಳೋದಂದೇ, ಬನ್ನಿ ದರ್ಶನ ಮಾಡ್ಕೊಳ್ಳಿ. ಅದು ಯಾವ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ದೈವ ಶಕ್ತಿ ಇದೆ ಅದು.
Dharmastala ಮಂಜುನಾಥ ಸ್ವಾಮಿ ನಮ್ಮ ಪುರಾತನವಾದ ದೇವಸ್ಥಾನ. ಜನರಿಗೆ ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು ನಂಬಿಕೆ ಇದೆ ಅಂತಂತಂದ್ರೆ, ನಾವೇನಾದ್ರು ತಪ್ಪು ಮಾಡಿದ್ರೆ ಮಂಜುನಾಥ ನಾನೇ ಇಡು ಅಂತಂದ್ರೆ ಯಾರು ಇಡೋದಿಲ್ಲ ಈಗ. ಆ ತರ ಇರ್ತಕ್ಕಂಥ ಒಂದು ದೇವಸ್ಥಾನ ನಮ್ಮ ನಂಬಿಕೆ, ನಮ್ಮ ನಂಬಿಕೆಗಳು. ಏಕೆಂತಂದ್ರೆ ಇದು ಸನಾತನ ಧರ್ಮದಲ್ಲಿ ಮಾತ್ರ ನಾವು ಕಾಣ್ತೀವಿ, ಬೇರೆ ಧರ್ಮದಲ್ಲಿ ನಾವು ಕಾಣಕ್ ಸಾಧ್ಯ ಇಲ್ಲ.
ಇವಾಗ ಇದೆಲ್ಲ ನಡೀತಾ ಉಂಟಲ್ಲ ಸರ್, ಇದು ಸಾಮಾಜಿಕ ಹಿತಾಸಕ್ತಿಗೋಸ್ಕರ ಮಾಡ್ತಿದ್ದಾರೆ ಅಂತ ಅನಿಸ್ತದ ಅಥವಾ ಅವ್ರದ್ದು?
ನನ್ನ ಪ್ರಕಾರ ಯಾವ ಕೆಲವು ದುಷ್ಟಶಕ್ತಿಗಳು ಈ ಒಂದು ದೇವಸ್ಥಾನದ ಇತಿಹಾಸವನ್ನ ಮತ್ತು ಜನರ ನಂಬಿಕೆಗಳನ್ನ ಅವರು ಆ, ಏನು ಏನಂತ ಹೇಳೋದಕ್ಕೆ ನಂಗೆ ಬಾ ಬ- ಏನು ಅಕ್ಷರಗಳೇ ಬರ್ತಿಲ್ಲ ನನಗೆ. ಅಷ್ಟು ಬೇಜಾರಾಗುತ್ತೆ. ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ.
ಈಗ ನಮಗೆ ಇಲ್ಲಿ ಒಂದು ಬೇಸರದ ವಿಷಯ ಅಂತ ಹೇಳಿದರೆ, ಕೆಲವು ಆ, ಬೆರಳೆಣಿಕೆಯಷ್ಟು ಜನ ನಮ್ಮ ಈ ಇಷ್ಟೊಂದು ಒಳ್ಳೆಯ ವ್ಯವಸ್ಥೆಯಲ್ಲಿರುವ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವುದು ಮತ್ತೆ ಅದರ ಮೂಲಕ ಅವರು ಲಾಭವನ್ನು ಪಡೆಯುವಂತಹ ವಿಷಯವು ನಮಗೆ ಅತ್ಯಂತ ಬೇಸರ ತರುವ ವಿಷಯ. ಏಕೆ ಅಂತ ಹೇಳಿದ್ರೆ, ಇಷ್ಟೊಂದು ಎಷ್ಟು ಸಾಧಾರಣ ಅಂದಾಜು ಒಂದು ಲಕ್ಷದಷ್ಟು ಸಾಧಾರಣ ಜನರು ಈ ಕ್ಷೇತ್ರದ ವ್ಯವಸ್ಥೆಯ ಅಡಿಯಲ್ಲಿ ಬರ್ತಾ ಅವರ ಸಂಸಾರವನ್ನು ಸಾಗಿಸ್ತಾ ಇದ್ದಾರೆ. ಇಷ್ಟೊಂದು ಒಳ್ಳೆಯ ವ್ಯವಸ್ಥೆ ಮೇಲೆ ಬರೇ ಬೆರಳೆಣಿಕೆಯಷ್ಟು ಜನ ಆಪಾದನೆ ಮಾಡಿ ಇಲ್ಲಿನ ವ್ಯವಸ್ಥೆ ಏನಿದೆ, ಆಟೋ ವ್ಯವಸ್ಥೆ ಆಗಲಿ, ಇಲ್ಲಿನ ವಸತಿ ವ್ಯವಸ್ಥೆ ಆಗಲಿ, ಏನೇ ವ್ಯವಸ್ಥೆ ಮೇಲೆ ಆಪಾದನೆ ಮಾಡಿಕೊಂಡು ಅವರ ಬೇಳೆ ಬೇಯಿಸುವ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇದು ಖಂಡಿತ ನಾವು ಇದನ್ನು ನಾವು ವಿರೋಧಿಸಲೇಬೇಕು. ಇದು ಪ್ರತಿಯೊಬ್ಬ ಕ್ಷೇತ್ರದ ಭಕ್ತನು ಸಹ ಇದರ ಬಗ್ಗೆ ನಾವು ಮಾತಾಡಲೇಬೇಕು. ಇದು ಏನಾಗಿದೆ ಅಂದ್ರೆ, ಒಂದು ಬೆರಳೆಣಿಕೆಯ ಜನಗಳು ಇದನ್ನು ಪುನಃ ಪುನಃ ಈ ವ್ಯವಸ್ಥೆಯನ್ನು ಹಾಳು ಮಾಡುವ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ.
ಶ್ರೀ ಕ್ಷೇತ್ರ Dharmastala ನಮ್ಮ ಹಿಂದೂಗಳಿಗೆ ಒಂದು ಪವಿತ್ರವಾದ ಸ್ಥಳ. ಈಗ ಇಲ್ಲಿ ಈ ತರ ಕೆಟ್ಟ ಹೆಸರು ಬರೋ ತರ ಎಲ್ಲ ಆಗ್ತಾ ಇದೆ. ಆದ್ರೆ ಇದ್ರ ಸತ್ಯಾಸತ್ಯತೆ ನಮಗ್ ಗೊತ್ತಿಲ್ಲ. ಆದ್ರೆ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗದೆ ಇರೋ ತರ ಸರ್ಕಾರ ಆಗ್ಲಿ ಮತ್ತೆ ಇಲ್ಲಿರೋ ಆಡಳಿತ ಮಂಡಳಿ ಆಗ್ಲಿ ಅದ್ರ ಬಗ್ಗೆ ಸರಿಯಾದ ರೀತಿಲಿ ನೋಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ಈಗ ಕರ್ನಾಟಕದಲ್ಲಿ ಹಿಂದೂಗಳಿಗೆ ಪವಿತ್ರವಾದ ಸ್ಥಳ ದೇವಸ್ಥಾನ ಅಂತಂದ್ರೆ Dharmastala. ಇವಾಗ ನಾವು ಕುಟುಂಬ ಸಮೇತ ಬಂದಿದ್ದೇವೆ.
ನಾವು ಮೊದ್ಲಿಂದನೂ ಇಲ್ಲಿ ನೋಡ್ಕೊಂಡು ಬಂದವರು, ಇದೇ ಊರಿನವರು, ನಾವು ಬೆಳ್ತಂಗಡಿ ತಾಲೂಕಿನವರು. ನಮ್ಗೆ ನಮ್ಗೆ ಇದ್ರ ಬಗ್ಗೆ ಗೊತ್ತಿದೆ, ಅದ್ರ ಬಗ್ಗೆ ಜಾಸ್ತಿ ನಾವು ಡೌಟ್ ಕೂಡ ಇಲ್ಲ ನಮ್ಗೆ. ಬೇರೆಯವರು ಹೇಳ್ತಾರಲ್ಲ ಷಡ್ಯಂತ್ರ Dharmastala ದ ಮೇಲೆ ಹೊಟ್ಟೆ ಕಿಚ್ಚಲ್ಲಿ ಹೇಳ್ತಾರೆ. ಅದನ್ನು ಹೊರಗಡೆ
ಆದ್ರೆ ಅವ್ರು ಹೇಳುವ ಪ್ರಕಾರ ಇದು ಸಾಮಾಜಿಕ ಹಿತಾಸಕ್ತಿಗೆ ಅಂತ. ಆದ್ರೆ ನೀವು ಹೇಳುದು ಅವ್ರದ್ದು ಪರ್ಸನಲ್ ಏನಾದ್ರು ಪರ್ಸನಲ್.
ಅಲ್ಲಲ್ಲ, ಹೌದೌದು, ಪರ್ಸನಲ್ ಷಡ್ಯಂತ್ರ ಇರೋದ್ರಿಂದ ಅವ್ರು ಹೇಳ್ತಾರೆ. ನಾವು ಮೊದ್ಲಿಂದ ನೋಡ್ಕೊಂಡ್ ಬಂದೇವೆ.
ಮೇಡಮ್, ಇವಾಗ ಅದೇ ಎ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಆಧಾರ ಇಲ್ಲದೆಲ್ಲ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಾವ್ ಹೇಳೋದೇನಂತಂದ್ರೆ, ನಮ್ಮಲ್ಲಿ ಹಿಂದೂಗಳೆಲ್ಲ ಒಗ್ಗಟ್ಟಾಗಿದ್ದೀವಿ, ಯಾವುದೇ ತೊಂದ್ರೆ ಇಲ್ಲ. S I T ತನಿಖೆ ಮಾಡಿದ್ರು, ಎಲ್ಲ ಮಾಡಿದ್ರು, ಬರೀ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ದೇವಸ್ಥಾನಗಳ ಬಗ್ಗೆನೇ ಯಾಕೆ ಹರಡಬೇಕು ಎಲ್ಲಾನು? ಯಾಕೆ ಎಲ್ಲ ನಮ್ಮ ಹಿಂದೂಗಳ ಬಗ್ಗೆನೇ ಯಾಕೆ ಎಲ್ಲ ಎತ್ತಿಡಿಬೇಕು? ಬೇರೆ ಯಾವ ಅನ್ಯ ಧರ್ಮೀಯರು ಇಲ್ವಾ? ನಮ್ಮ ಧರ್ಮನೇ ಯಾಕೆ? ಇಷ್ಟು ವರ್ಷದಿಂದ Dharmastala ದಲ್ಲಿ ನಾವು ಹುಟ್ಟಿ ಬೆಳೆದು ಇಷ್ಟು ವರ್ಷದಿಂದ Dharmastala ಕ್ಕೆ ಬಂದಿದ್ದೀವಿ. Dharmastala ದಲ್ಲಿ ಯಾವುದೇ ಒಂದು ಅಹಿತಕರಣ ಘಟನೆ ನಡೆದಿಲ್ಲ. ನಾವು ಒಬ್ಬೊಬ್ರೆ ಬರ್ತೀವಿ, ಒಬ್ಬೊಬ್ರೆ ಹೋಗ್ತೀವಿ. ಯಾವಾಗ್ಲೂನು ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊ ಬರ್ತೀವಿ. ಯಾವತ್ತೂ ಇಲ್ದೇ ಇರೋದು ಈಗ ಯಾಕೆ ಬಂತಿದೆಲ್ಲ ನೋಡು.
ಅವ್ರು ಮ್ಯಾಮ್ ಹೇಳೋದು ಸಾಮಾಜಿಕ ಕಳಕಳಿಯಿಂದ ಮಾಡ್ತಿದ್ದಾರೆ ಅಂತ. ಅದೇ ನಿಮ್ಗೆ ಏನ್ ಅನಿಸ್ತದೆ? ಷಡ್ಯಂತ್ರ ಇರ್ಬೋದಾ ಸಾಮಾಜಿಕ?
ಸಾಮಾಜಿಕ ಷಡ್ಯಂತ್ರನೇ ಇದೆಲ್ಲ, ಷಡ್ಯಂತ್ರನೇ. ಎಲ್ಲರಿಗೂ ಎಲ್ಲಾರಿಗೂ ಕಣ್ಣು ಕಾಣ್ತಿರೋದೇನಂದ್ರೆ ಇಲ್ಲಿ ಷಡ್ಯಂತ್ರನೇ ನಡೀತಿರೋದು. ಯಾಕಂದ್ರೆ ಈಗ ಹದ್ಮೂರ್ ಕಡೆ ಹದ್ನೇಳ್ ಕಡೆ ಅಂತ ತೆಗ್ಸಿದ್ರಲ್ವಾ, ಅಷ್ಟು ಹೆಣ ನೂತಿದ್ದೀರಿ ಅಂತ ಎಲ್ಲಿ ಸಿಕ್ತು ಎಲ್ಲಾನು? ಇದು ಷಡ್ಯಂತ್ರ ಅಲ್ದಿರ ಇನ್ನೇನಿರುತ್ತೆ ಇದ್ರಲ್ಲಿ?
ಮ್ಯಾಮ್, ಎಲ್ಲ ಎಲ್ಲ ಒಂದ್
ಷಡ್ಯಂತ್ರನೇ ಇದು. ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡ್ಲಿಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾರೆ, ಷಡ್ಯಂತ್ರನೇ ಇದೆಲ್ಲ.
ಎಲ್ಲೋ ಒಂದ್ ಕಡೆ ದುಃಖ ಪೀಡಿತಕ್ಕೆ ಒಳಗಾಗಿರುವಂತ ಕುಟುಂಬವನ್ನ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಿದ್ದಾರೆ
ಮೇಡಮ್ ನೋಡಿ, ಅವರು ತನಿಖೆ ತನಿಖೆ ಮುಖಾಂತರ ಎಲ್ಲಾನು ಆಗ್ಲಿ. ತನಿಖೆಗೆ ಯಾರೂನು ಅದಕ್ಕೆ ಇದು ಮಾಡಿಲ್ಲ, ಹಿಂಜರಿಕೆ ಮಾಡಿಲ್ಲ ಯಾರೂನು. ತನಿಖೆ ಮಾಡ್ಲಿ, ತನಿಖೆ ಮುಖಾಂತರ ಎಲ್ಲ ಮಾಡ್ಲಿ. ಯಾಕೆ ಹಿಂದೂ ದೇವಸ್ಥಾನಗಳು ಹಿಂದೂಗಳಿಗೆ ಯಾಕೆ ಇದ್ ಮಾಡ್ತಾರೆ? ಈಗ ಇಷ್ಟೊಂದ್ ತನಿಖೆ ಮಾಡಿದ್ರಲ್ಲ, ಅದರಿಂದ ಏನ್ ಗೊತ್ತಾಯ್ತು? ಏನ್ ಗೊತ್ತಾಯ್ತು ನೀವೇ ಹೇಳಿ. ಇಷ್ಟೆಲ್ಲ ನೋಡ್ತಿದೀವಿ, ಇಷ್ಟೆಲ್ಲ ಮಾಡ್ತಿದೀವಿ ನಾವು, ನಮ್ ಧರ್ಮದ ಬಗ್ಗೆನೇ ಯಾಕೆ ಅಪಪ್ರಚಾರ?
ಸರ್, ಇವಾಗ ನೀವು ನೋಡ್ತಿದ್ದೀರಿ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಇದರ ಬಗ್ಗೆ ತುಂಬಾ ಪರವಿರೋಧಗಳು ಕೇಳಿ ಬರ್ತಾ ಇದೆ. ನಿಮ್ಗೆ ಏನ್ ಅನಿಸ್ತದೆ?
ಮೇಡಮ್, ನಾವು ಕಳೆದ ಒಂದು ಹದಿನೈದು ಇಪ್ಪತ್ತು ಮೂವತ್ತು ವರ್ಷಗಳಿಂದ Dharmastala ದ ಡಿವೋಟಿ. Dharmastala ಕ್ಕೆ ಚಿಕ್ಕ ವಯಸ್ಸಿನ ನಮ್ಮ ತಂದೆ ತಾಯಿ ಎಲ್ಲ ಕರ್ಕೊಂಡು ಬರ್ತಾ ಇದ್ರು. ಅವತ್ತಿಂದ ಕೂಡ Dharmastala ಮಂಜುನಾಥನ ಬಗ್ಗೆ ಅಪಾರವಾದ ನಂಬಿಕೆ ಇಟ್ಕೊಂಡಿರುವಂತರು. ಇಲ್ಲಿ ನಡೀತಿರೋ ವಿಚಾರಗಳನ್ನೆಲ್ಲ ನೋಡಿದ್ರೆ ನಮಗೂ ಕೂಡ ತುಂಬಾ ಬೇಸರದ ಸಂಗತಿ. ಯಾಕೆ ಅಂತ ಹೇಳಿದ್ರೆ, ಆ ಹತ್ಯೆ ಆಗಿದೆ, ತೊಂದರೆಗಳಾಗಿದೆ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಬೋದು. ಬಟ್ ಅದನ್ನ ಕಾನೂನು ರೀತಿಯಾಗಿ ಯಾವ್ಯಾವ ರೀತಿಯಾಗಿ ಅದನ್ನ ಸರಿಪಡಿಸ್ಬೇಕು ಅದನ್ನ ಪಡಿಸೋದ್ ಬಿಟ್ಟು Dharmastala ಮಂಜುನಾಥ ಸ್ವಾಮಿಗೆ ಚ್ಯುತಿ ತರುವಂತ ಕೆಲಸ ಆಗ್ತಿದೆ ಕೆಲವು ಕೆಲವರಿಂದ. ಅದನ್ನ ನಮ್ಗೆ ತುಂಬಾ ನೋಡಿ ಬೇಸರ ಆಗ್ತಾ ಇದೆ.
ಸರ್, ಇವಾಗ ಇಷ್ಟು ಸಮಯದಿಂದ ಅವರು ಹೋರಾಟ ಮಾಡ್ತಿದ್ದಾರೆ, ಆದ್ರೆ ದಾಖಲೆ ಇದೆ ಅಂತ ಹೇಳ್ತಾರೆ, ದಾಖಲೆ ತಂದಿಡುದಿಲ್ಲ.
ಹೌದು. ಹಾ.
ಇದೇನಾದ್ರೂ ಅವರ ಸಾಮಾಜಿಕ ಚಿಂತನೆಗೋಸ್ಕರ ಮಾಡ್ತಿದ್ದಾರೆ, ಸಾಮಾಜಿಕ ಕಳಕಳಿಯಿಂದ ಮಾಡ್ತಿದ್ದಾರೆ, ಅಥವಾ ಅವ್ರದ್ದು ಷಡ್ಯಂತ್ರ ಏನಾದ್ರು?
ಸಾಮಾಜಿಕ ಕಳಕಳಿ ನಾಲ್ಕೈದು ವರ್ಷದ ಮುಂಚೆ ಮೊದಲೇ ಇನಿಷಿಯಲಿ ಆದಾಗ ಇತ್ತು ಅಂತ ಅನ್ಸುತ್ತೆ. ಬರ್ತಾ ಬರ್ತಾ ಆಸ್ ಟೈಮ್ ಗ್ರೋಸ್ ಬರ್ತಾ ಬರ್ತಾ ನೋಡ್ತಾ ಇದ್ರೆ ಇದು ಸಾಮಾಜಿಕ ಕಳಕಳಿಗಿನ್ನ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಇದನ್ನ ಮಾಡ್ತಾ ಇದಾರೆ ಅಂತ ನಮ್ಗೆ ಹೊರಗಡೆ ನೋಡಿದ್ರೆ ತೋರ್ಪಡಿಸುತ್ತದೆ. ಅದ್ರ ಜೊತೆಗೆ ನಾನು ಹೇಳೋದಂದ್ರೆ, ದೇವಸ್ಥಾನನ ಗುರಿಯಾಗಿ ಇಟ್ಕೊಂಡು ಮಾಡೋದು ತಪ್ಪು ಅಂತ ಅನ್ಸುತ್ತೆ. ಯಾಕಂದ್ರೆ ಮಂಜುನಾಥನ್ಗೆ ಲಕ್ಷಾಂತರ ಭಕ್ತರಿದ್ದಾರೆ, ಬರೀ ಕರ್ನಾಟಕದಲ್ಲೆಲ್ಲ ವರ್ಲ್ಡ್ ವೈಡ್ ಭಕ್ತರಿದ್ದಾರೆ. ಅವ್ರು ಏನೇ ಮಾಡ್ಬೋದು, ಕಾನೂನು ರೀತಿಯಿಂದ ಮಾಡೋದು ಬಿಟ್ಟು ದೇವರಿಗೆ ದೇವಸ್ಥಾನಕ್ಕೆ ಚ್ಯುತಿ ತರುವಂತದ್ದು, ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರುವಂತದ್ದು ಮಾಡು ಯಾರು ಮಾಡಬಾರ್ದು.
ಸರ್, ಈಗ ಕೊನೆಯದಾಗಿ ಬಹಳಷ್ಟು
ಅದು ತಪ್ಪು, ನಮ್ಮ ಪರವಾಗಿ ತಪ್ಪು ಅಂತ ಅನ್ಸುತ್ತೆ.
ಬಹಳಷ್ಟು ಭಕ್ತಾದಿಗಳೇನಿದ್ದಾರೆ ಅವರು ಮಂಜುನಾಥನ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಿದ್ದಾರೆ, ಅವರಿಗೆ ನೀವೇನ್ ಹೇಳ್ತೀರಿ?
ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ಅಂದ್ರೆ ಭಕ್ತಾದಿಗಳೇ
ಈಗ ನನ್ಗೆ ಅದು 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 ಅವರ ಪ್ರತಿಯೊಬ್ಬರದ್ದು ಅವರದೇ ಆದಂತ ವೈಯಕ್ತಿಕ ಅಭಿಪ್ರಾಯಗಳಿರುತ್ತೆ. ಅದು ವೈಯಕ್ತಿಕ ಅಭಿಪ್ರಾಯ. ನನ್ನನ್ನ ಕೇಳಿದ್ರೆ ನಾನು ಮಂಜುನಾಥನ ಡಿವೋಟಿ. ಮಂಜುನಾಥನ ಇದ್ರೇನೆ ಎಲ್ಲ, ಮಂಜುನಾಥ ಇಲ್ಲ ಅಂದ್ರೆ ಏನು ಇಲ್ಲ ಅಂತ ಯೋಚನೆ ಮಾಡೋಣ. ತಪ್ಪಿತಸ್ಥರು ಯಾರಾದ್ರೂ ಆತರ ಇದ್ರೆ ದೇವರು ಖಂಡಿತವಾಗಿ ಮಂಜುನಾಥ ಅವ್ರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಅದನ್ ಬಿಟ್ಟು ತಪ್ಪಿತ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸೋದನ್ನ ಬಿಟ್ಟು ಮಂಜುನಾಥ ದೇವಸ್ಥಾನಕ್ಕೆ ಚ್ಯುತಿ ತರುವಂತ ಕೆಲಸ ಮಾಡೋದು ಬಹಳ ತಪ್ಪು ಅಂತ ನನ್ನ ಪ್ರಕಾರ.
ಸತ್ಯತೆ ಏನಿದೆ ಅನ್ನೋದು ಗೊತ್ತಿಲ್ಲ. ಅಟ್ಲೀಸ್ಟ್ ಅದನ್ನ ಇವಾಗ S I T ತನಿಖೆ ಮಾಡ್ತಿದಾರಲ್ವಾ, ಅವ್ರಿಗೂ ಆದ್ರೂ ಸಪೋರ್ಟ್ ಮಾಡ್ಬೇಕಲ್ವಾ? ಈ ಕೆಲವರು ಇವಾಗ ನಾವು ನೋಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವ್ರು ಹಂಗ್ ಮಾತಾಡ್ತಾರೆ, ಕೆಲವ್ರು ಹಿಂಗ್ ಮಾತಾಡ್ತಾರೆ. ಅಂದ್ರೆ ಅವ್ರು ಸರಿಲ್ಲ, ಇವ್ರು ಸರಿಲ್ಲ, ಇಲ್ಲಿ ಯಾವ್ದು ಏನು ಅಂತ ಗೊತ್ತಿಲ್ಲ. ಬಟ್ ಏನಂದ್ರೆ ಒಂದ್ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಸರ್. ಯಾರೋ ಮಾಡೋ ತಪ್ಪಿಗೆ ದೇವ್ರಿಗೆ ಶಿಕ್ಷೆ ಆದಂಗ ಆಯ್ತು. ಇವಾಗ ದೇವ್ರಿಗೆ ಶಿಕ್ಷೆ ಕೊಡಂಗ ಅವ್ರ ನಮ್ ಜನಗಳು, ಹಂಗಾಗಿದೆ ಅವ್ ಪರಿಸ್ಥಿತಿ.
ಧರ್ಮ ನಂಬಬೇಕಾ ಇಲ್ಲ ಸಮಾಜ ನಂಬಬೇಕಾ ಅನ್ನೋ ಒಂದು ದುಸ್ಥಿತಿಯಲ್ಲಿ ಇದೀವಿ ನಾವು ಇವಾಗ. ಅರ್ಥ ಆಯ್ತಲ್ವಾ? ಸೊ, ಕಾಲ ನಿರ್ಣಯಿಸ್ತದೆ ಎಲ್ಲ. ಹ? ಏನ್ ಏನು ಇಲ್ಲ.
ಓಕೆ ಸರ್, ಇವಾಗ ಏಳ್ನೂರು ಎಂಟ್ನೂರು ಹಳೆ ಅಷ್ಟು ವರ್ಷದಿಂದ.
ಅಲ್ಲ, ಇತಿಹಾಸ ಇದೆ, ಭವ್ಯವಾದಂತ ಇತಿಹಾಸ ಇದೆ ಕರ್ನಾಟಕದಲ್ಲಿ. Dharmastala ಅಂತಂದ್ರೆ ಒಂದು ಇತಿಹಾಸ, ಪುರ ಪುರಾತನವಾದಂತ ದೇವಸ್ಥಾನ ಇದೆ, ಧರ್ಮ ಅನ್ನೋದೊಂದಿದೆ.
ಹೆಸರಿದೆ.
ಇತಿಹಾಸದಲ್ಲಿ ನೋಡ್ತೆ ನೋಡಿದಾಗ ಒಂದು ಕಲ್ಲು ತಗೊಬಂದ್ರೆ ಬಸ್ ನಡೆಯೋದಿಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಇತಿಹಾಸ, ಅದಕ್ಕೆ ಒಂದು ಚರಿತ್ರೆ ಇದೆ. ಅಂತ ಅಂತ ಒಂದು ಸ ಇತಿಹಾಸ ಇರ್ತಕ್ಕಂಥ ದೇ- ದೇವಸ್ಥಾನ ಇವತ್ತು ಈ ಮಟ್ಟದಲ್ಲಿ ಇದೆ ಅಂತಂದ್ರೆ ನಂಬೇಕಾ ಬೇಡ ಅನ್ನೋ ಒಂದು ಗೊಂದಲದಲ್ಲಿದೆ ನಾವು.
ದೇವಸ್ಥಾನಕ್ಕೆ ಎಫೆಕ್ಟ್ ಆಗುತ್ತೆ ಅಂತ.
ಇಲ್ಲ, ಧರ್ಮ ಅನ್ನೋದು ಇದೆಯಲ್ಲ, ಆ ಧರ್ಮಕ್ಕೆ ಮತ್ತೆ ದೇವ್ರಿಗೆ ಎಲ್ರು ಭಯ ಬೀಳಲೇಬೇಕು. ಆ ಪಾಪ ಅನ್ನೋದು ಇದೆಯಲ್ಲ, ಆ ಪಾಪ ಮಾಡಿದವರು ಅನುಭವಿಸೇ ಅನುಭವಿಸ್ತಾರೆ. ಆವಾಗ ಕಾಲ ಅವರಿಗೆ ಏನ್ ಶಿಕ್ಷೆ ಕೊಡಬೇಕೋ ಅದು ಕೊಟ್ಟೇ ಕೊಡುತ್ತೆ ಅನ್ನೋದು ಧರ್ಮ.
ಎಷ್ಟ್ ದಿನ ಅಂತ ಇದ್ ಮಾಡಕ್ ಆಗಲ್ಲ.
ನಮ್ ಈ- ಏನು ಹ್ಮ್ ಹ್ಮ್
ಆಯ್ತು ಸರ್, ಇವಾಗ ಇದೆಲ್ಲ ನೋಡಿ ಜನರಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು, ಆ ದೇವ್ರನ್ನ ನಂಬಬೇಕು ಅನ್ನೋದ್ರ ಮೇಲೆ ಏನಾದ್ರು ಎಫೆಕ್ಟ್ ಆಗುತ್ತಾ?
ಬಹುತೇಕವಾಗಿ ಎಲ್ರು ಹೋಗೇ ಹೋಗ್ತಾರೆ ಹೋಗ್ತಾರೆ ಆ- ಆಗಬಹುದು, ಆಗದೇನೂ ಇರಬಹುದು ಅಷ್ಟೇ.
ಎಫೆಕ್ಟ್ ಆಗಲ್ಲ ಅಂತ ಕ್ಲಾರಿಟಿ.
ಈ ಕ್ಲಾರಿಟಿ ಇಲ್ಲ. ಅಲ್ಲ, ಅದು ಕಾಲ ನಿರ್ಣಯ ಮಾಡುತ್ತಲ್ವಾ, ನಾವು ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಈಗ ನಾನ್ ದೇವ್ರು ಅಂತ ನಾನು ನಂಬ್ತೀನಿ ಅಂತ ಇಟ್ಕೊಳ್ಳಿ ಉದಾಹರಣೆಗೆ, ನಾನು ಹೋಗ್ಬೋದು, ನಾನು ಯಾರೋ ತಡಿಯಕ್ ಆಗಲ್ಲ. ಸೊ ಇಲ್ಲ ಅಂದ್ಮೇಲೆ ನಾನು ಹೋಗು ಅಂತ ಯಾರು ಬಲವಂತನ ಮಾಡಕ್ಕೂ ಆಗಲ್ಲ. ಸೊ ಇದೆಯಾ ಇಲ್ವಾ ಅನ್- ಅನ್ನೋದು ಮುಖ್ಯ. ಆ, ಧರ್ಮ ಅನ್ನೋದು ಇದೆ, ಹೌದಲ್ವ? ಧರ್ಮ ಅನ್ನೋದನ್ನು ಯಾರು ಇಲ್ಲ ಅಂತ ನಾವು ಮಾತಾಡೋಕ್ ಬರೋದೇ ಇಲ್ಲ ಈ ಭೂಮಿ ಮೇಲೆ. ಸೊ ಹಾಗಾಗಿ ಧರ್ಮ ಅನ್ನೋದು ದೇವ್ರು ಅಷ್ಟೇ. ಆ ದೇವರ ಒಂದು ಏನು ಸನ್ನಿಧಿಯಲ್ಲಿ ಇಂಥ ಅಪಕೃತ್ಯಗಳು ನಡೆದಿದೆ ಅಂತಂದ್ರೆ ಊಹಾಲೋಕಕ್ಕೆ ನಿಲುಕತಕ್ಕಂಥದ್ದು ಇದು. ಸೊ ಅವಾಗ ನಾವು ಆ, ಗೊಂದಲದಲ್ಲಿ ನಾವು ಜೀವನ ಮಾಡೋಂಥ ಪರಿಸ್ಥಿತಿ ಸಮಾಜಕ್ಕೆ ಬಂದಿದೆ ಅಂತ ನಮ್ಮ ಅಭಿಪ್ರಾಯ.
ಓಕೆ ಸರ್, ಇವಾಗ ಇಷ್ಟೆಲ್ಲ ನೋಡಿದೀರಾ, ಒಂದಷ್ಟು ಗುಂಡಿಗಳು ತೆಗೆದು ಅಲ್ಲಿ ಯಾವುದೇ ರೀತಿಯ ಡೆಡ್ ಬಾಡಿ ಆಗಿರ್ಬೋದು ಏನು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಅಲ್ಲ, ಸಿಕ್ಕಿದೆ ಅಂತ ಹೇಳ್ತಾರಲ್ಲ, ಸಿಕ್ಕಿದೆ, ಇನ್ನೂ ತೀರ್ಮಾನ ಆಗ್- ತಗೊಂಡಿಲ್ವಲ್ಲ.
ಸೊ ಈ ಸಾಕ್ಷಿಗಳು ಇಲ್ಲ ಅಂದ್ರೂ ಆದ್ರೆ ಎಸ್ I T ಅವ್ರು ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ.
ಆ ನೈಜ ಸ್ಥಿತಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಗೊತ್ತಾಗ್ತದೆ.
ಓಕೆ, ಇದಕ್ಕೇನು
ಅವರು ಪೂರ್ಣವಾಗಿ ಏನು ಆ ಸಂಶೋಧನೆ ಮುಗಿದಾದ ಮೇಲೆ ಅವ್ರು ನಮ್ಗೆ ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಡ್ತಾರೆ, ಏನು ಸಿಕ್ಕಿದೆ.
ಸರ್, ಇವಾಗ ಯಾವ್ದು ಸಾಕ್ಷಿ ಸಿಗದೆ ಇಂಪ್ರೂವ್ ಆಗ್ಲಿಲ್ಲ, ಏನ್ ಏನ್ ಸಿಕ್ಕಿಲ್ಲ
ಸಿಕ್ಕದೆ ಅಂದ್ರೆ ಸಿಕ್ಕಿಲ್ಲ ಅಂತಾನೆ ಹೇಳ್ತಾರೆ ಅವರು. ಸಿಕ್ಕಿದೆ ಅಂದ್ರೆ ಮ- ದಾಖಲೆಗಳ ಸಮೇತ ಮಾತಾಡ್ತಾರೆ, ಹೌದಲ್ವಾ? ಯಾವುದೇ ನಾವು ದಾಖಲೆಗಳಿಲ್ದೇ ಮಾತಾಡೋದು ತಪ್ಪಾಗುತ್ತೆ. ಹಾಗೇನೆ ಸರ್, ಈಗ ಕಂಪ್ಲೇಂಟ್ ಹೋಗಿದೆ, ಎಸ್ I T ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ತಿದ್ದಾರೆ. ಅವ್ರ ಕೆಲಸ, ಅವ್ರ ಏನ್ ಕಾರ್ಯಪ್ರವೃತ್ತಿ ಇದೆ ಅದನ್ನ ಮಾಡ್ತಾ ಇದ್ದಾರೆ, ಅದು ಅವ್ರ ಡ್ಯೂಟಿ. ಸೊ ಸಿಕ್ಕಿದೆಯಾ ಇಲ್ಲ ಅನ್ನೋದ್ರ ಮೇಲೆ ಆ, ಅಂತಿಮ ತೀರ್ಮಾನ ಅದು ಬರುತ್ತಲ್ವಾ? ಆವಾಗ ಏನು ಪ್ಲೇಸಸ್ ಇದೆ ತೋರಿಸ್ತಾ ಇದ್ದಾರೆ. ಸೊ ಇದೆ ಅಂತಾನು ನಾವು ನಂಬಬೇಕಾಗ್ತದೆ. ಗೊಂದಲ ಅಷ್ಟೇ ಈಗ ಸದ್ಯಕ್ಕೆ.
ಸರ್, ಇವಾಗ ನಾನು ಕೇಳೋದು, ಇದಕ್ಕೆ ಯಾವ್ದಕ್ಕೂ ಪ್ರೂಫ್ ಸಿಕ್ಕಿಲ್ಲ ಇನ್ನ, ಸರಿನಾ?
ಹ್ಮ್ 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 ಹ್ಮ್
ಅದು ಬಿಟ್ಟು ಈಗ ಯೂಟ್ಯೂಬ್ ಅಲ್ಲಿ ಆಗಿದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಆಗಿದೆ ಅಂತ ಹೇಳಿದ್ರೆ ಜನ ನಂಬೋದು ಸರಿನಾ?
ಹ್ಮ್ ಅದು ಅವ್ರವ್ರ ಅಭಿಪ್ರಾಯ ಅಲ್ವಾ, ಜನರ ಅಭಿಪ್ರಾಯ.
ಅದೇ ಸರ್, ಸುಮ್ನೆ ನೋಡ್ತಾ ನೀವು ನಂಬಿದೀರಾ, ಆ, ಇದನ್ನ ಬರೀ ಯೂಟ್ಯೂಬ್ ಅಲ್ಲಿ ನ್ಯೂಸ್ ಅಲ್ಲಿ ನೋಡಿ ನಂಬೋದು ಸರಿನಾ?
ಅನ್- ನನ್ ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಾದ್ರೆ ಸತ್ಯಾಸತ್ಯತೆಗಳು ಎರಡನ್ನೂ ನಾವು ಹೌದು ಅಂತ ತೀರ್ಮಾನ ತಳಕ್ ಬರೋದೇ ಇಲ್ಲ ಈಗ ಈಗ ಪ್ರ ಆ, ಏನು ಸ- ಸದ್ಯಕ್ಕೆ.
ಬಟ್ ತೀರ್ಮಾನ ಅಂತಿಮವಾಗಿ SIT ಅವ್ರು ಏನ್ ಕೊಡ್ತಾರೆ ಅಥವಾ ಧರ್ಮದತ್ತಿಗಳಲ್ಲಿ ಏನಿದೆ ಅಂತ ಅವ್ರ ತೀರ್ಮಾನ ಏನ್ ಬರುತ್ತೋ ಅವಾಗ ಆ, ಸಾಕ್ಷ್ಯಾಧಾರಗಳ ಮೇಲೆ ನಾವು ತೀರ್ಮಾನ ತಗೋಬಹುದು.
ಈಗ ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಅಲ್ಲಿ ತಪ್ಪಾಗಿದೆಯೋ ಇಲ್ಲ ಗೊತ್ತಿಲ್ಲ, ಅದನ್ನ ನೋಡ್ಕೊಂಡು ಅದು ಸರಿ ಅಂತ ಅನ್ಕೊಂಡು ಜನ ಮಾತಾಡೋದು ಸರಿನಾ? ಅಂದ್ರೆ ಆ ದೇವ್ ಕ್ಷೇತ್ರಕ್ಕೆ ಬೈಯೋದು
ತಪ್ಪು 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 ತಪ್ಪು. ಅದು ಈ ದೇವಸ್ಥಾನದ ಹತ್ರ ಈ ತರ ಎಲ್ಲ ಮಾಡಿದಾರೆ ಅಂದ್ರೆ ಅದು ಒಳ್ಳೇದಲ್ಲ. ಅದು ಡೆವಲಪ್ ಆಗ್ತಾ ಇದೆ ಅಂತ ಏನೋ ರಾಜಕೀಯಗಳೆಲ್ಲ ಅದ್ರ ಮೇಲೆ ಮಾಡಬಾರ್ದು. ಇದು ಆ ತರ ಮಾಡಿದ್ರೆ ದೇವ್ರು ನೋಡ್ಕೊಂತಾರೆ. ದೇವ್ರು ಇಲ್ಲ ಅನ್ನೋದು ತಪ್ಪು. ಇದಾರೆ, ಯಾರ್ಯಾರು ತಪ್ಪು ಮಾಡ್ತಾ ಇದಾರೋ ಅದು ನೋಡ್ಲೆ ಶಿಕ್ಷೆ ಕೊಡ್ತಾರೆ. ಓಕೆನಾ? ಅಷ್ಟೇ.
ಏನಂತ ಸರ್, ಇಷ್ಟು ವರ್ಷ ಇತಿಹಾಸ ಇರೋ ಕ್ಷೇತ್ರದ ಮೇಲೆ ಈ ತರ ಏನು ಏನು ಹೇಳ್ತಾ ಇದಾರೆ, ಇದು ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ?
ಹ್ಮ್ ಹ್ಮ್
ಅಂದ್ರೆ ಈಗ ಜನರಿಗೆ ಆ ಕ್ಷೇತ್ರದ ಮೇಲೆ ಅಂದ್ರೆ ಈಗ
ಇವಾಗ ಹೇಳ್ತಾ ಇದಾರೆ ಅಂದ್ರೆ ಇವಾಗ ನೋಡ್ತಾ ಇದೀವಿ, ನಾವು ನೋಡ್ತಾ ಇದೀವಿ, ಏನಾಗಿದೆ ಏನಾಗಿದೆ ಅಂತ ಎಲ್ಲ ಚೆಕ್ ಮಾಡ್ತಾ ಇದೀವಿ. ಬಟ್ ಅದ್ರಲ್ಲಿ ಏನು ಏನು ಇಲ್ಲ, ಪ್ರೂಫ್ ಏನು ಇಲ್ಲ.
ಅಂದ್ರೆ
ಅಲ್ಲಿ ತೆಗಿತಾ ಇದಾರೆ, ಇಲ್ಲಿ ತೆಗಿತಾ ಇದಾರೆ, ಇನ್ನೊಂದು ತೆಗಿತಾ ಇದಾರೆ, ಏನಾಗ್ತಾ ಇದೆ ಅಂತ ಏನ್ ಮಾಡ್ತಾ ಇದಾರೆ ಅರ್ಥನೇ ಆಗ್ತಾ ಇಲ್ಲ ಅದು.
ಓಕೆ, ಇವಾಗ ಒಂದು ಲೆಕ್ಕದಲ್ಲಿ ಜನರು ಜನಗಳಿಗೆ ಕ್ಷೇತ್ರದ ಮೇಲೆ ನಂಬಿಕೆ ಹೋಗಿದೆ ಅಂತ
ಆ, ಅದಿಲ್ಲ, ದೇವ್ರ ಬಗ್ಗೆ ಅದು ಹಂಗೆ ಇದೆ, ನಂಬಿಕೆ ಇದೆ.
ನಂಬಿಕೆ
ಅದು ಎರಡನೇ ಪ್ರಶ್ನೆ. ದೇವ್ರ ಬಗ್ಗೆ ಇರೋದು, ದೇವಸ್ಥಾನಕ್ಕೆ ಹೋಗೋದು, ಹೋಗ್ತಾ ಇದಾರೆ, ಬರ್ತಾ ಇದಾರೆ. ಬಟ್ ಈ ಸ್ಟೋರಿಗಳು ಎಲ್ಲ ಇದ್ ಮಾಡ್ತಾ ಇದಾರೆ, ಇದು ನೋಡೋಣ ಅಂತ ನೋಡ್ತಾ ಇದಾರೆ ಅಷ್ಟೇ. ಜನಗಳೇನು ಡಿಕ್ಲೇರ್ ಮಾಡಿಲ್ಲ, ಅರ್ಥ ಆಯ್ತಾ?
ಇನ್ನು ಯಾವ್ದು
ಯಾವ್ದು ಡಿಕ್ಲೇರ್ ಮಾಡ ಇದು ಈ ತರ ದೇವಸ್ಥಾನ ಹತ್ರ ಈ ತರ ನಡೀತಾ ಇದೆ ಅಂದ್ರೆ ಆ ಸ್ಟೋರಿ ನೋಡ್ತಾ ಇದಾರೆ ಅಷ್ಟೇ. ಚೆನ್ನಾಗಿದೆ ಇದೇನೋ ನೋಡ್ತಾ ಇದಾರೆ. ದೇವ್ರ ಬಗ್ಗೆ ಯಾವ್ದೇ ಫೀಲಿಂಗ್ ಇಲ್ಲ, ಆ ಭಕ್ತಿ ಹಂಗೆ ಇದೆ, ದೇವ್ರದ್ದು ಅದು ಹಂಗೆ ಇದೆ.
ನೆಗೆಟಿವ್
ಅರ್ಥ ಆಯ್ತಾ? ಈ ಸ್ಟೋರಿಗಳೇನೇನೋ ಇದ್ ಮಾಡ್ತಾ ಇದಾರಲ್ಲ, ಇದೆಲ್ಲ ನೋಡ್ತಾ ಇದಾರೆ ಅಷ್ಟೇ. ಯಾವ್ದು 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 ಎಫೆಕ್ಟ್ ಆಗಲ್ಲ ದೇವಸ್ಥಾನದ ಮೇಲೆ, ಯಾವ ಕಾರಣಕ್ಕೂ ಯಾವ ಎಫೆಕ್ಟ್ ಆಗಲ್ಲ.
ಎಫೆಕ್ಟ್ ಆಗುತ್ತೆ. ಓಕೆ ಸರ್, ಈಗ ಹೋರಾಟ ಮಾಡೋರು
ಮಾಡ್ತಾರೆ ಎಲ್ಲ ಸುಮ್ನೆ ಎರಡು ದಿನ ಮಾಡ್ತಾರೆ, ಮುಚ್ಕೊಂಡು ಸುಮ್ನೆ ಇರ್ತಾರೆ ಅಷ್ಟೇ, ಏನಾಗಲ್ಲ. ದೇವಸ್ಥಾನದ ಮೇಲೆ ಕಣ್ಣಾಕೋದು ಒಳ್ಳೇದಲ್ಲ. ಅದು ಈ ರಾಜಕೀಯಗಳು ಮಾಡ್ತಾರಲ್ಲ, ದೇವಸ್ಥಾನಕ್ಕೆ ಎಳಿಬಾರ್ದು. ಬೇರೆ ಇನ್ನೆಲ್ಲೆಲ್ಲ ಇದೆಲ್ಲ ಅಲ್ಲೆಲ್ಲ ಮಾಡ್ಕೋಬೇಕು. ದೇವಸ್ಥಾನ ಹತ್ರ ಇದೆಲ್ಲ ತಪ್ಪು.
ನಿಮ್ಗೆ ಏನನ್ಸುತ್ತೆ, ಈ Dharmastala ಕ್ಷೇತ್ರ ಕೆಟ್ಟದು ಅಂತ ಅನ್ಸುತ್ತಾ?
ಇಲ್ಲ, ಒಳ್ಳೇದು.
ಹ್ಮ್ ಓಕೆ, ಯಾವ್ದು ಸಾಕ್ಷಿ ಇಲ್ಲದೆ ಆ ಆ ಕ್ಷೇತ್ರದ ಮೇಲೆ ಜನ ಬೈತಾರೆ, ಅದಕ್ಕೆ ಬಿಡ್ಬೇಕನ್ಸುತ್ತಾ?
ಹ್ಮ್ ಇಲ್ಲ ಇಲ್ಲ, ಏನಿಲ್ಲ. ಒಳ್ಳೆ Dharmastala, ಒಳ್ಳೆ ಕ್ಷೇತ್ರ. ಯಾರೋ ಸುಳ್ಳು ಹೇಳ್ತಾರೆ, ಅದೆಲ್ಲ ನಾವ್ ಇದ್ ಮಾಡಕ್ ಆಗುತ್ತಾ? ಹಾ, ನಾವ್ ನೋಡಿಲ್ಲಲ್ಲ, ನಾವಾದ್ರೆ ಇದ್ರ ಬಗ್ಗೆ ಹೇಳೋದು.
ಒಳ್ಳೆ ಕ್ಷೇತ್ರ, ಒಳ್ಳೇದು ಅನ್ಸುತ್ತೆ ಸರ್.
ಒಳ್ಳೆ ಕ್ಷೇತ್ರ Dharmastala, ಒಳ್ಳೆ ಕ್ಷೇತ್ರ.
ಇದೆಲ್ಲ ನೋಡ್ತಾ ಇದಾರೆ ಈಗ ಸೋಷಿಯಲ್ ಮೀಡಿಯಾ ನೋಡಿ, ನ್ಯೂಸ್ ಚಾನಲ್ ನೋಡಿ, ಆ ಕ್ಷೇತ್ರ ಹಿಂಗಾಗಿದೆ ಕೆಟ್ಟದು ಅಂತ ಹೇಳೋದು ಸರಿ ಅನ್ಸುತ್ತಾ?
ಇದು ಕೆಟ್ಟದಂತೂ ಯಾವತ್ತೂ ಆಗಲ್ಲ. Dharmastala ಅನ್ನೋದು ಧರ್ಮ ಇರೋ ದೇವರವರು, ಯಾವತ್ತೂ ಕೆಟ್ಟದಾಗಲ್ಲ, ಒಳ್ಳೇದಾಗತ್ತೆ.
ಹ್ಮ್ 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 ನಿಮ್ಗೆ ಏನನ್ಸುತ್ತೆ ಸರ್ ಈ ಸ್ಟೋರಿ?
ಇದೆಲ್ಲ ಒಳ್ಳೇದಾಗತ್ತೆ ಸರ್. ನಮಗೆ ಏನು ಇದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಮ್ ಹ್ಮ್
ಅವರು ತನಿಖೆ ಎಲ್ಲ ಮಾಡಿದ್ದಾರೆ, ಅದರಿಂದ ಏನು ಇದಾಗಿಲ್ಲ, ಒಳ್ಳೇದಾಗತ್ತೆ.
ಹ್ಮ್ ಹ್ಮ್ ಈ ಕ್ಷೇತ್ರಕ್ಕೆ ಎಫೆಕ್ಟ್ ಆಗುತ್ತಂತ?
ಒಂದು ಪರ್ಸೆಂಟ್ ಕೂಡ ಆಗಲ್ಲ, ಆಗಲ್ಲ.
ಆಗಲ್ಲ. ಜನ ಭಕ್ತಾದಿಗಳು
ಜನ ಇವಾಗ ಎಷ್ಟು ಜನ ಹೋಗ್ತಾ ಇದ್ದೀರಾ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ದರ್ಶನಕ್ಕೆ ಹೋಗ್ತಾರೆ.
ಹ್ಮ್ ಓಕೆ, ಯಾಕೆ ಸರ್ ಈ ತರ ಅಪನಂಬಿಕೆಗಳು, ಈ ತರ ಅಪಪ್ರಚಾರಗಳು ಏನಕ್ಕೆ ಮಾಡ್ತಾ ಇದಾರೆ ನಂಬಿಕೆ?
ಅದೆಲ್ಲ ಷಡ್ಯಂತ್ರ ಇರುತ್ತೆ, ನಾನಾ ಕಾರಣಗಳಿರುತ್ತೆ, ಅವೆಲ್ಲ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವೆಲ್ಲ ಮೀಡಿಯಾಲೆಲ್ಲ ನೋಡ್ತಾ ಇದ್ದೀರಲ್ಲ, ರಾಜಕೀಯ ಇರುತ್ತೆ, ಇನ್ನೊಂದು ಕೆಲವೆಲ್ಲ ಇರುತ್ತೆ.
ಹ್ಮ್ ಹ್ಮ್ ಹಂಗಾಗುತ್ತೆ.
ಅದು
ಇವಾಗ ಏನು ಮುಖ ಮುಖ ಮುಚ್ಕೊಂಡು ಒಬ್ಬ ಬಂದಿದ್ದಾನೆ, ಅಲ್ಲಿ ಕೊಲೆಗಳಾಗಿದೆ ನಾನು ತೋರಿಸ್ತೀನಿ ಅಂತ, ಇದು ಪ್ರೂವ್ ಆಗಿಲ್ಲ ಅಂದ್ರೆ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು.
ಆ ವ್ಯಕ್ತಿಗೆ ಗೌರ್ಮೆಂಟ್ ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದಾಗತ್ತೆ.
ಹ್ಮ್ ಓಕೆ, ಯಾವುದೇ ಪ್ರೂಫ್ ಸಿಕ್ಕಿಲ್ಲ ಅಂದ್ರು ಆ ವ್ಯಕ್ತಿನ ಯಾಕೆ ನಂಬ್ತಾ ಇದಾರೆ ಅಂತ ಜನ?
ಯಾರು ನಂಬ್ತಾ ಇಲ್ವಲ್ಲ, ನಂಬ್ತಾ ಇಲ್ಲ ಯಾರು ಆ ವ್ಯಕ್ತಿ ಮೇಲೆ.
ನಂಬ್ತಾ ಇಲ್ಲ. ನಿಮಗೆ ನಂಬಿಕೆ ಇಲ್ಲ ಹಂಗಾದ್ರೆ? ಹಾ,
ಆ ವ್ಯಕ್ತಿ ಮೇಲೆ ನಮ್ಗೇನು ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ.
ಇಲ್ಲ.
ಹ್ಮ್ ಓಕೆ ಸರ್, ಏನನ್ಸುತ್ತೆ ಈ ಪ್ರಕರಣದಲ್ಲಿ Dharmastala ಏನು ಜನ ಅದ್ರ ಮೇಲೆ ಇಟ್ಟಿರೋ ನಂಬಿಕೆ ಕಳ್ಕೊಳೋದಾಗ್ಲಿ, ಆ ಕ್ಷೇತ್ರದ ಜನ ಕಮ್ಮಿ ಆಗೋದಾಗ್ಲಿ ಆಗಿದೆ ಅನ್ಸುತ್ತೆ?
ನಮ್ಮ ಪ್ರಕಾರ ಅಂತೂ ಆ ಕ್ಷೇತ್ರದ ಬಗ್ಗೆ ತುಂಬ ನಂಬಿಕೆ ಇದೆ.
ಹ್ಮ್
ಒಂದು ಪರ್ಸೆಂಟ್ ಅಂತೂ ನಂಬಿಕೆ ಹೋಗಿಲ್ಲ.
ಹ್ಮ್
ಭಕ್ತಾದಿಗಳಿಗೂ ನಂಬಿಕೆ ಹೋಗಲ್ಲ ಅಂತ ನನ್ನ ಮನ್ಸಿಗೆ ಅನ್ಸುತ್ತೆ.
ನಿಮ್ಗೇನ್ ಅನ್ಸುತ್ತೆ ಸರ್, ಯೂಟ್ಯೂಬ್ ಫೇಸ್ಬುಕ್ ಇದ್ರೆಲ್ಲ ಬರ್ತಿರೋದು ನೋಡಿ ಆ ಕ್ಷೇತ್ರಕ್ಕೆ ಈ ತರ ಕೆಟ್ಟದಾಗ ಮಾತಾಡ್ಬೇಕು ಅನ್ಸುತ್ತೆ ನಿಮ್ಗೆ?
ಹಾಂ, ಇಲ್ಲಪ್ಪ,
ಹ್ಮ್ ಏನನ್ಸುತ್ತೆ?
ನಮಗೆ ಒಂದು ನಮ್ಮ ನಮ್ಮ ಭಕ್ತಿ ಅದು, ಅದ್ರಲ್ದ್ರ ಬಗ್ಗೆ ಏನು ಇದು ಹೇಳ್ಸಕ್ಕೆ ಇಂಟ್ರೆಸ್ಟ್ ಬಿಡಲ್ಲ.
ಹ್ಮ್
ಜನಗಳು ಹಂಗೆ ಇದು ಮಾಡೋದಕ್ಕೆ ದೇವ್ರು ಯಾಕೆ ದೂರಬೇಕು?
ಹ್ಮ್ ಹ್ಮ್
ಹೌದಲ್ಲ? ಅದು ನಮ್ಮಮ್ಮ ಇದು, ಅದೆಲ್ಲ ಮಾತಾಡಬಾರ್ದು ದೇವ್ರ ಬಗ್ಗೆ ಎಲ್ಲ.
ಹ್ಮ್ ಹ್ಮ್
ಅದು ಪುಣ್ಯಕ್ಷೇತ್ರ ಅಂದಮೇಲೆ ಅದು ಇದೆ, ಯಾವಾಗಲೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು, ಕೆಟ್ಟದ ಬಗ್ಗೆ ಯೋಚನೆ ಮಾಡಬಾರ್ದು.
ಹ್ಮ್ ಹ್ಮ್ ನಿಮ್ಗೆ ಇವಾಗ ಈ ಕ್ಷೇತ್ರದ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗ ಮಾತಾಡಿದ್ದಾರೆ, ಇದನ್ನೆಲ್ಲ ನೋಡಿ ಜನ ದೇವಸ್ಥಾನಕ್ಕೆ ಹೋಗೋದ್ ಬಿಡ್ತಾರೆ, ಆ ಕ್ಷೇತ್ರಕ್ಕೆ ಎಫೆಕ್ಟ್ ಆಗುತ್ತೆ ಅನ್ಸುತ್ತಾ?
ಹ್ಞೂ. ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ.
ಹ್ಮ್
ಅವ್ರು ಬಾ ಇವರು ಹೋಗೇ ಹೋಯ್ತಾರೆ.
ಹೋಗೋರು ಹೋಗೇ ಹೋಗ್ತಾರೆ ಅಂತೀರ?
ಯಾರು ಮಾತಾಡ್ತಾರೋ ಅವ್ರು ಹೋಗ್ದೇ ಇರ್ಬೋದು ಅಷ್ಟೇ, ಆ ಭಕ್ತಿ ಇರೋರು ಹೋಗೇ ಹೋಯ್ತಾರೆ.
ಹ್ಮ್ ಓಕೆ. ಈ ಈ ಒಂದು ಈಗೇನು ಇಷ್ಟೊಂದು ನ್ಯೂಸ್ಗಳು ಮಾಡಿ ಆರೋಪಗಳು ಮಾಡಿದಾರಲ್ವಾ, ಇದು ಎಫೆಕ್ಟ್ ಆಗುತ್ತಾ ಕ್ಷೇತ್ರದ ಮೇಲೆ?
ಯಾವ ಕಾರಣಕ್ಕೂ ಹೋಗಲ್ಲ.
ಎಫೆಕ್ಟ್ ಆಗಲ್ಲ ಅಂತೀರ? ಯಾಕೆ ಸರ್?
ಸುಮ್ಮನೆ ಯಾವ್ದು ಅಷ್ಟೇ ಆದ್ರೆ ಭಕ್ತ ಭಕ್ತಾಭಿಮಾನಿಗಳು ಬಿಡಲ್ಲ,
ಹಾ, ಹೋಗೋರು ಹೋಗೇ ಹೋಗ್ತಾರೆ ಅಂತೀರ?
ಹೋಗೋರು ಹೋಗೇ ಹೋಗ್ತಾರೆ.
ಹ್ಮ್ ಓಕೆ ಸರ್, ಇವಾಗ ಇಷ್ಟು ವರ್ಷ, ಈಗ ಏಳ್ನೂರು ಎಂಟ್ನೂರು ವರ್ಷ ಇತಿಹಾಸ ಇರೋ ದೇವಸ್ಥಾನದ ಬಗ್ಗೆ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗ್ತಿದೆ ಅಂತ ಹೇಳಿ ಆ ಕ್ಷೇತ್ರಕ್ಕೆ ಬೈಯೋ ಜನಗಳಿಗೆ ಏನಂತೀರಾ?
ಹಾಂ,
ಅಂದ್ರೆ ಕೆಟ್ಟದಾಗ ಮಾತಾಡ್ಬೋದಾ?
ಅದೆಲ್ಲ ಮಾತಾಡ್ಬಾರ್ದು.
ಹ್ಮ್
ಜನಗಳು ಮಾಡೋದಕ್ಕೆ ದೇವ್ರು ಯಾಕೆ ದೂರ್ಬೇಕು ನಾವು?
ಹ್ಮ್ ಆ ಕ್ಷೇತ್ರ ಸರಿ ಇಲ್ಲ ಅಂತ ಹೇಳೋರ್ಗೆ ಏನ್ ಹೇಳ್ತೀರಾ ಸರ್?
ಜನಗಳು ಮಾಡೋದಕ್ಕೆ ದೇವ್ರು ಯಾವತ್ತೂ ದೂರಬಾರ್ದು.
ಹಾ
ನಮ್ಮ ಭಕ್ತಿ ಏನಿರ್ತದೆ ಅದರಂತಲೇ ಇರಬೇಕು.
ಹ್ಮ್ ಓಕೆ, ಇವಾಗ ನ್ಯೂಸ್ ನೋಡಿರ್ತೀರಾ, ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಈ ಕ್ಷೇತ್ರದಲ್ಲಿ ಹೆಣಗಳನ್ನ ನಾನು ಊತಾಕಿದ್ದೀನಿ, ಕೊಲೆ ಮಾಡಿಸ್ತಾ ಇದ್ರು ಅಂತ ಹೇಳಿದಾರಲ್ವಾ, ಅದು ಯಾವ್ದು ಪ್ರೂವ್ ಆಗಿಲ್ಲ. ಅಕಸ್ಮಾತ್ ಪ್ರೂವ್ ಆಗಿಲ್ಲ ಅಂದ್ರೆ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕಾ?
ಪ್ರೂವ್ ಆದರೆ ಆಗಬೇಕು, ಬಿಡಬಾರ್ದು.
ಹ್ಮ್ ಅಂದ್ರೆ ಇವಾಗ ಕ್ಷೇತ್ರದ ಮೇಲೆ ಕೆಟ್ಟ ಹೆಸರು ತಗೊಂಡ್ ಬಂದಿರೋ ಒಬ್ಬ ಮುಸುಕುದಾರಿ ಇದ್ದಾನೆ, ಅವನು ಹೇಳಿರೋದು ನಿಜ ಆಗಿಲ್ಲ ಅಂದ್ರೆ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು.
ಹ್ಞೂ ಹ್ಞೂ ಶಿಕ್ಷೆ ಆಗಬೇಕು.
ಹ್ಮ್ ಯಾವ ರೀತಿ ಆಗ್ಬೋದು ಸರ್?
ಏನೋ ಇದಿರ್ತದೋ ಆ ರೀತಿ ಕೊಡಬೇಕಷ್ಟೆ, ಆಗಬೇಕು.
ಒಟ್ನಲ್ಲಿ ಶಿಕ್ಷೆ ಆಗ್ಬೇಕು ಅಂತ.
ಯಾರು ಎಲ್ಲರಿಗೂ ಎಲ್ಲರೂ ಯಾವ ಥರ ಇರ್ತದೆ ಜನಗಳು ಅದ್ರ ಪ್ರಕಾರ ಹೋಯ್ತದೆ.
ಹ್ಮ್ ಹ್ಮ್
ಅಲ್ಲಿ ಏನು ನಡೆದಿತ್ತು ಏನದು ಯಾರು ನೋಡಿದ್ದಾರೆ? ನೋಡಿರೋನು ಬುರ್ಕ ಹಾಕ್ಕೊಂಡು ಓಡಾಡ್ತಾ ಇದ್ರೆ ಏನು ಗೊತ್ತಾಗುತ್ತೆ?
ಓಕೆ ಸರ್, ನನ್ನ ಕ್ವಶನ್ ಏನಂದ್ರೆ ಈಗ ಸೋಷಿಯಲ್ ಮೀಡಿಯಾ ಅಂದ್ರೆ ನಿಮ್ಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಗೊತ್ತಿರುತ್ತೆ. ಇದರಲ್ಲಿ ಹೇಳಿದ್ದೇ ಸರಿ ಅನ್ಕೊಂಡು ಯಾವುದೇ ಪ್ರೂಫ್ ಇಲ್ಲದೆ ಜನ ನಂಬೋದು, ಆ ದೇವಸ್ಥಾನದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಸರಿ ಅಂತ?
ಇಲ್ಲ, ಅದು ಎಲ್ಲ ಸುಳ್ಳು.
ಹ್ಮ್
ದೇವಸ್ಥಾನ ದೇವಸ್ಥಾನ ಯಾವಾಗ್ಲೂ ಎಲ್ಲರೂ ನಮ್ಮ ದೇವರಾಗಲಿ ಯಾವ್ದೆಲ್ಲರಿಗೂ ಒಂದೇ ದೇವರು.
ಹ್ಮ್ ಹ್ಮ್
ಅದರಲ್ಲಿ ತಪ್ಪು ಅನ್ನೋದು ಒಂದು ಈ ರಾಜಕೀಯದವ್ರು ಅವರು ಇವರು ಅಂದ್ಕೊಂಡು ಹತ್ತಾಕೊಳ್ಳೋದು ಅಷ್ಟೇ ಬಿಟ್ಟು ಅದ್ರಲ್ಲಿ ನಡೆದಿರೋದು ಏನಂತ ಕಾರಣ ದೇವ್ರಿಗೆ ಗೊತ್ತಿರ್ತದೆ.
ಹ್ಮ್
ನಾವು ಕಣ್ಣಾರ ನೋಡಿರೋರು ಯಾರೂ ಇಲ್ಲ ಅಲ್ಲಿ.
ಹ್ಮ್
ಅವ್ರು ಕುತ್ತು ಹಾಕಿದ್ದು ಆ ಕುತ್ತು ಈ ಕುತ್ತು ಅನ್ಕೊಂತಾರೆ, ಅದೆಲ್ಲ ವೇಸ್ಟು.
ಹ್ಮ್
ಏನು ನಡೆದಿದೆ ದೇವ್ರಿಗೆ ಗೊತ್ತು.
ಹ್ಮ್
ಈ ಒಳ್ಳೆ ದೇವರು ಇರೋ ಜಾಗದಲ್ಲಿ ಒಳ್ಳೇದಾದರೆ ಸಾಕು.
ಹ್ಮ್ ಓಕೆ, ಈಗ ದೇವಸ್ಥಾನದ ಮೇಲೆ ಎಫೆಕ್ಟ್ ಆಗುತ್ತೆ ಅನ್ಸುತ್ತಾ ಇದೆಲ್ಲ ನೋಡಿದ್ರೆ ಜನ ಮಾತಾಡ್ತಿರೋದು?
ಎಲ್ಲ ಸುಳ್ಳು ಸರ್. ಎಲ್ಲ ದೇವರು ದೇವರೇ, ದೇವ್ರು ಏನು ದೇವ್ರು ಮಾಡಿರ್ತಾನಲ್ಲ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ದೇವ್ರು ಮಾಡೋಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಎಫೆಕ್ಟ್ ಹ್ಮ್ ಎಫೆಕ್ಟ್ ಆಗಲ್ಲ ಅಂದ್ರೆ ದೇವಸ್ಥಾನಕ್ಕಾಗಿರ್ಬೋದು, ಆ ಕ್ಷೇತ್ರಕ್ಕೆ.
ಇಲ್ಲ, ಅಲ್ಲ ಪುಣ್ಯಕ್ಷೇತ್ರ ಸರ್ ಅದು, ಒಳ್ಳೆಯ ದೇವಸ್ಥಾನ, ಒಳ್ಳೆ ಅನುಕೂಲ, ಒಳ್ಳೆ ಊಟ, ಅಲ್ಲಿ ಹೋಗಿರೋ ದರ್ಶನ ಚೆನ್ನಾಗಿದೆ.
ಹ್ಮ್
ನಾನು ಹೋಗಿದ್ದೀನಿ ಮುಸ್ಲಿಮ್ಸ್ ಆಗಿ, ಒಳ್ಳೆಯದು.
ಹ್ಮ್
ಕೆಟ್ಟದ ಬಗ್ಗೆ ಮಾತಾಡ್ಕೋ, ದೇವ್ರ ಬಗ್ಗೆ ಮಾತ್ರ ಕೆಟ್ಟದ್ದು ಮಾತಾಡಬಾರ್ದು.
ಹ್ಮ್
ಅಲ್ಲಿ ಯಾರ್ಯಾರು ಏನೇನು ಮಾಡಿದಾರೋ ಅವ್ರು ಮಾಡಿರೋರಿಗೆ ಅದು ಅನ್ನಿಸ್ತದೆ ಅಷ್ಟೇ ಹೊರ್ತು ದೇವ್ರ ಬಗ್ಗೆ ಏನು ಯಾರು ಹೇಳೋಕ್ಕೆ ಚಾನ್ಸ್ ಇಲ್ಲ, ದೇವ್ರಿಗೇನು ಸಂಬಂಧನೇ ಇಲ್ಲ.
ಹ್ಮ್ ಏನಂದ್ರೆ ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಆಗಿದೆ ಆಗಿದೆ ಅಂತ ಹೇಳ್ತಾರಲ್ವಾ, ಅದನ್ನೆಲ್ಲ ನಂಬ್ಕೊಂಡು ಜನ ಕೆಟ್ಟದಾಗ ಮಾತಾಡೋದು ಸರಿ ಅಂತ?
ಹಂಡ್ರೆಡ್ ಪರ್ಸೆಂಟ್ ತಪ್ಪು.
ಹ್ಮ್
ಈಗ ಕಣ್ಣಾರೆ ಏನಾನ ಕಂಡಿದ್ದು, ಯಾರನ್ನ ಕಣ್ಣಾರೆ ಈ ಥರ ಯಾರನ್ನ ಅವ್ರನ್ನ ಸಾಯಿಸಿರೋದಾಗ್ಲಿ ಅಥವಾ ರೇಪ್ ಮಾಡಿರೋದಾಗ್ಲಿ ಯಾರನ್ನ ಸಾಕ್ಷಿ ಆಧಾರಗಳಿದ್ದು ಅದನ್ನು ಪುರಾವೆಗಳಿದ್ರೆ ಒಪ್ಕೊಳ್ಳೋಣಪ್ಪ. ಸುಮ್ಮ ಸುಮ್ಮನೆ ಎಲ್ಲರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇನ್ನೂರು ಶವಗಳಿತ್ತು, ಇಲ್ಲಿ ನೂರೈವತ್ತು ಶವಗಳಿತ್ತು ಅಂತ ಈಗ ಎಲ್ಲೂ ಕಾಣಿಸೇ ಇಲ್ಲಪ್ಪ, ಒಂದು ಕಡೆನೂ ಗ ಇದಾಗಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ Dharmastala ನ ಡ್ಯಾಮೇಜ್ ಮಾಡಬೇಕು ಅಂತ ಈ ಬೇರೆ ಜಾತಿಯವ್ರು ಮಾಡ್ತಾ ಇರೋದು ಒಂದು ಕು- ಇದು ಕುತಂತ್ರ.
ಬೇರೆ ಧರ್ಮದವರು.
ಹಂಡ್ರೆಡ್ ಪರ್ಸೆಂಟ್ Dharmastala ದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಒಪ್ಕೊಳಲ್ಲ. Dharmastala ವಾಗ ಧರ್ಮ ನಿತ್ ಸತ್ಯವಾಗಿದೆ, ಅದು ಅಲ್ಲಿ ಏನೂ ನಡೆದಿಲ್ಲ ಅಂತ ನಮ್ಮ ಒಂದು ಅನಿಸಿಕೆ. ಹಂಡ್ರೆಡ್ ಪರ್ಸೆಂಟ್ ಏನೂ ನಡೆದಿರಲ್ಲ.
ಓಕೆ, ಏನ್ ಹೇಳ್ತೀರಾ ಸರ್ ಈಗ ತಪ್ಪು ತಪ್ಪು ತಪ್ಪಾಗಿ ಮಾತಾಡೋರು?
ಅಲ್ಲ, ಈಗ ಇವತ್ತೇನೋ ಇವತ್ತು ಗೃಹ ಸಚಿವರು ಇವತ್ತು ಎಸ್ I T ತನಿಖೆ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅದು ಗೊತ್ತಾಗೋವರೆಗೂ ಯಾರಿಗೂ ಏನು ಗೊತ್ತಾಗಲ್ಲ. ಆ ಇದೆಯೋ ಇಲ್ಲ ಅಂತ ಎಸ್ I T ಅವರು ವರದಿ ಕೊಡೋರ್ಗು ಏನು ಗೊತ್ತಾಗಲ್ಲ. ಬಟ್ ಬರೋಕ್ಕೆ ಮುಂಚೆ ನಾವೆಲ್ಲ ಏನು ಜನಗಳು ಇದೆಲ್ಲ ರಾಂಗಾಗಿ ಇನ್ಫಾರ್ಮೇಷನ್ ಪಾಸ್ ಮಾಡಿದ್ರೆ ತಪ್ಪಿದು.
ಸರ್, ನನ್ನ ಪ್ರಶ್ನೆ ಒಂದಂದ್ರೆ, ಈಗ ಎಂಟ್ನೂರು ಏಳ್ನೂರು ವರ್ಷ ಇತಿಹಾಸ ಇರೋ ದೇವಸ್ಥಾನ, ಅದ್ರ ಬಗ್ಗೆ ಅಲ್ಲಿ ತಪ್ಪು ನಡೀತಿದೆ ಇಲ್ಲ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ನ ತಿಳ್ಕೊಳ್ಳದೆ ಇದನ್ನ ಕೆಟ್ಟದಾಗಿ ಮಾತಾಡೋದು ಬಿಡ್ಬೇಕಾ?
ಭಾರಿ ಫಸ್ಟ್ ಬಿಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಏನನ್ನ ಒಂದು ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತಾರೆ, ಅದು ತಪ್ಪು. ಫಸ್ಟು ಅದನ್ನು ಅದಕ್ಕೆ ಕಡಿವಾಣ ಹಾಕಬೇಕು.
ಅದಕ್ಕೆ ನಿಜವಾಗ್ಲೂ ಯಾರಾದರೂ ಸಾರ್ವಜನಿಕರು ಸೋಷಿಯಲ್ ಮೀಡಿಯಾಗಳ ಮೇಲೆ ಕೋರ್ಟಲ್ಲಿ ಹೋಗ್ಬಿಟ್ಟು ಸತ್ಯಾಸತ್ಯಾಂಶ ಗೊತ್ತಿಲ್ಲದೆ ಇದು ಅಪಪ್ರಚಾರ ಮಾಡೋರ ಬಗ್ಗೆ ಫಸ್ಟು ಇಮಿಡಿಯೇಟಾಗಿ ಆಕ್ಷನ್ ತರೋ ಅಂತ ಒಂದು ಕಾನೂನು ತರಬೇಕು. ಇದು ಭಾರಿ ನಿಜವಾಗ್ಲೂ ಇದು ಈ ಕೋರ್ಟಲ್ಲಿ ಯಾ ಯಾವ್ದಾನ ಒಳ್ಳೆ ಜಡ್ಜ್ ಆರ್ಡರ್ ಮಾಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ವಿಚಾರ ಸತ್ಯ ಸತ್ಯ ಅಂತ ಗೊತ್ತಾಗದೆ ಇದು ಅಪಪ್ರಚಾರ ಮಾಡೋದು ತಪ್ಪಿದು. ಸೋಷಿಯಲ್ ಮೀಡಿಯಾವ್ರು ಏನು ಮಾಡ್ತಾರೋ ದಯವಿಟ್ಟು ಇದು ಮಾಡಬಾರ್ದು.
ಅಂದ್ರೆ ಇಷ್ಟು ವರ್ಷ ಇತಿಹಾಸದ ದೇವಸ್ಥಾನ ಕೆಟ್ಟದಾಗಿ ಮಾತಾಡಕ್ ಬಿಡ್ಬೇಕು.
ತಪ್ಪದು, ತಪ್ಪು. ಹಂಡ್ರೆಡ್ ಪರ್ಸೆಂಟ್ Dharmastala ಬಗ್ಗೆ ಅಥವಾ Veerendra Hegde ಅವ್ರ ಬಗ್ಗೆ ಅದು ಮಾತಾಡೋದು ಭಾರಿ ತಪ್ಪು. ಅದು ಮಾತಾಡಬಾರ್ದು. ಅದು ಯಾವುದೇ ಕಾರಣಕ್ಕೂ ಈ ಸೋಷಿಯಲ್ ಮೀಡಿಯಾವ್ರಿಗೆ ಮಾಡಬಾರ್ದು.
ಹ್ಮ್ ಓಕೆ, ಇದರಿಂದ Dharmastala ಕ್ಷೇತ್ರಕ್ಕೆ ಆಗ್ಲಿ, ಧರ್ಮ Dharmastala
ಏನು ಬರಲ್ಲ ಗುರು, ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ಜನಗಳಿಗೆ.
ಎಫೆಕ್ಟ್ ಆಗುತ್ತೆ ಅದು?
ಇವಾಗ ನೋಡಿ, ಇವತ್ತು ಈ ವಾರ ಆಳ್ಕೊತಾರೆ, ನೆಕ್ಸ್ಟ್ ವಾರ Dharmastala ಕ್ಕೆ ಹೋಗೇ ಹೋಗ್ತಾರೆ. ಅವೆಲ್ಲ ಎಲ್ಲ ಇವಾಗ ಮೊನ್ನೆ ಕೂಡ Dharmastala ಕ್ಕೆ ಹೋಗಿ ಬಂದೆ, ಜನ ಎಲ್ಲೂ ಏನು ಕಮ್ಮಿ ಇಲ್ಲ, ಅದೇ ರಶ್ ಇದೆ, ಅದೇ ಸತ್ಯ ಇದೆ. ದೇವ್ರ ಮೇಲೆ ಏನೋ ಅಪಪ್ರಚಾರ ಮಾಡೋಕ್ಕಾಗುತ್ತಾ? ಅವ್ರು ಯಾರೋ ಇವ್ರು ಇವ ಹೆಗ್ಡೆ ಅವ್ರ ಬಗ್ಗೆ ಮಾಡಿದ್ದಾರೆ, ಅದು ಕೂಡ ಅದನ್ನು ಸುಳ್ಳು ಅಂತ ಇದಾಗ್ಬಿಡ್ತದೆ, ಆಯಿತಾ? ದಾಖಲೆಗಳು ಬಿಡುಗಡೆ ಮಾಡ್ತಾರೆ. Dharmastala ದ ಬಗ್ಗೆ ಯಾವುದೇ ಯಾರು ಕೆಟ್ಟ ಹೆಸರು ತಗೊಳಕ್ಕಾಗಲ್ಲ ಗುರು. ಹಾಂ, Dharmastala ದ ಬಗ್ಗೆ ಅಷ್ಟೇ ಸತ್ಯಗಳಿದೆ. ಅದೇನು ಇವತ್ತಿನ ದೇವರಲ್ಲ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಜನಗಳಿಗೆ ಬಿಡಿ. ಹಾಂ, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ Dharmastala ದ ಬಗ್ಗೆ.
ಏನು ಎಫೆಕ್ಟ್ ಆಗಲ್ಲ ಅಂತೀರಾ?
ಅದು ಅದು ಮಂಜುನಾಥ ಸ್ವಾಮಿ ಮೇಲೆ ಯಾರನ್ನ ಅಪಪ್ರಚಾರ ಮಾಡೋಕ್ಕಾಗತ್ತಾ? ಅವೆಲ್ಲ ಎಲ್ಲಿ ದೇವರು ಇರೋದಕ್ಕೆ ಅವ್ರಿಗೆ ನೋಡಿ ಇದುವರೆಗೂ ಏನೋ ಪುರಾವೆ ಸಿಕ್ಕಿಲ್ಲ. Dharmastala ಸತ್ಯ ಇರೋದಕ್ಕೆ ಏನೋ ನಡೆದಿದ್ರೆ ಸಿಕ್ತಿತ್ತಪ್ಪ. ಈಗ Dharmastala ಬಗ್ಗೆ ಧರ್ಮ Dharmastala ದ ಆ ಧರ್ಮಾಧಿಕಾರಿ ಮೇಲೆ ಬಂದೈತೆ ಅಂದರೆ, ಈ ಥರ ದೂರ ಬಂದೈತೆ ಅವ್ರ ಮೇಲೆ ಅಂದರೆ, ದೇವರು ಸತ್ಯ ಇದ್ದಿದ್ರೆ ಸಿಗ್ತಾ ಇತ್ತು. ಅಲ್ಲೇನು ಇಲ್ಲದೆ ಇರೋದಕ್ಕೋಸ್ಕರ ದೇವರು ಎಲ್ಲೂ ನಮ್ಗೆ ಕೊಡಿಸಿಲ್ಲ. ಸತ್ಯ ಐತೆ ನೋಡಿ, ಹಂಡ್ರೆಡ್ ಪರ್ಸೆಂಟ್. ಇವತ್ತು ಕೂಡ Dharmastala ಕಾಪಾಡ್ತಾ ಇದೆ Veerendra Hegde ಅವ್ರನ್ನ, ಏನು ಮಾಡಿಲ್ಲ. ಅದಕ್ಕೋಸ್ಕರ ಜನಗಳ ಪರ ನಿಂತಿದ್ದಾರೆ.
ಓಕೆ ಸರ್, ಇವಾಗ ಅಲ್ಲಿ ಸಾಕ್ಷಿ ಯಾವುದು ಸಿಕ್ಕಿಲ್ಲ, ಈ ತರ ಏನು ತನಿಖೆಗಳು ಆಗ್ತಿದೆ, ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಇವನು ಯಾರೋ ಇವನು ಹಾಕಿದಾನಲ್ಲ, ಇವನು ಮಾಸ್ಕ್ ದಾರಿ, ಅವನಿಗೆ ಹಂಡ್ರೆಡ್ ಪರ್ಸೆಂಟ್ ಪಬ್ಲಿಕ್ಕೇ ಅವನಿಗೆ ಪನಿಷ್ಮೆಂಟ್ ಕೊಡಬೇಕು. ಇಲ್ಲ ಕೋರ್ಟಲ್ಲಿ ಇವನಿಗೆ ಶಿಕ್ಷೆ ಆಗಲೇಬೇಕು. ಇಷ್ಟು ಡ್ಯಾಮೇಜ್ ಮಾಡಿದಾನೆ Dharmastala ಕ್ಷೇತ್ರದ ಬಗ್ಗೆ, ನಮ್ಮ ಕರ್ನ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾಡಿರೋದು ಅವನು. Dharmastala ಅಲ್ಲ, ಹಿಂದೂ ಧರ್ಮದ ಬಗ್ಗೆನೇ ಮಾಡಿದ್ದಾನೆ. ಹಂಡ್ರೆಡ್ ಪರ್ಸೆಂಟ್ ಅವ್ನಿಗೆ ಶಿಕ್ಷೆ ಆಗಬೇಕು,
ಓಕೆ, ಯಾವ್ದು ಶಿಕ್ಷೆ ಸಾಕ್ಷಿ ಸಿಕ್ಕಿಲ್ಲ ಅಂದ್ರೆ
ಹಂಡ್ರೆಡ್ ಪರ್ಸೆಂಟ್. ಸೊ ಅವನು ಇಲ್ಲ ಯಾರೋ ಹೇಳ್ಕೊಟ್ಟು ಮಾಡಿಸ್ದಂಗೆ ತಾನೇ ಲೆಕ್ಕ ಅದು. ಆ Dharmastala ಬಗ್ಗೆ ಅಲ್ಲೇನೂ ಸಿಕ್ಕಿಲ್ಲ ಅಂದರೆ ಇವನಿಗೆ ಯಾರೋ ಈ ಮಾಸ್ಕ್ ದಾರಿಗೆ ಅವ್ನಿಗೆ ಹೇಳ್ಕೊಟ್ಟು ಮಾಡಿಸ್ದಂಗೆ ಕೆಲಸ ಆಗಿರೋದು. ಇದನ್ನು ಹಂಡ್ರೆಡ್ ಪರ್ಸೆಂಟ್ ಯಾರೂ ಒಪ್ಪಲ್ಲ. ಅವನಿಗೆ ಅದು ಸಿಕ್ಕಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ನಿಗೆ ಶಿಕ್ಷೆ ಆಗಲೇಬೇಕು.
ಓಕೆ, ಇವಾಗ ಏನು ಹೋರಾಟಗಳು, ಈಗ ಸೌಜನ್ಯ ಪ್ರಕರಣವಾಗಿ ಹೋರಾಟ ಮಾಡೋರಲ್ಲಿ ಮೇನ್ ಇರೋರು ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಗೊತ್ತಿದೆ ನಿಮಗೆ, ಗಿರೀಶ್ ಮಟ್ಟಣ್ಣನವರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ Veerendra Hegde ಅವ್ರಿಗೂ ಪರ್ಸನಲ್ ಆಗಿ ಏನಾದ್ರು ಏನು ದ್ವೇಷ ಇದೆ ಅಂತ ಅನ್ಸುತ್ತಾ?
ಏನಪ್ಪ ಅದು ಅದೇನೋ ನಮ್ಗೆ ಗೊತ್ತಿಲ್ಲ ಗುರು. ಈಗ ಈಗ ನೋಡ್ರಿ, ಒಂದು ಊರಲ್ಲಿ ಇದ್ದಾರೆ ಅಂದರೆ ಇದ್ದೇ ಇರ್ತಾರೆ. ಯಾಕಂದ್ರೆ ಈಗ ಈ ಹೆಗಡೆ ಅವ್ರ ಹೆಸರು ಬರ್ತದೆ ಅಂದರೆ ಇನ್ನು ಆಪೋಸಿಟ್ ಅವನಿಗೆ ಏನೋ ಒಂದು ತೆಗಿಲೇಬೇಕಲ್ಲ ಗುರು. ಈಗ ಏನೋ ಒಂದು ಯಾರನ್ನೋ ಒಳ್ಳೆಯವ್ರ ಬಗ್ಗೆ ಹೇಳಿದ್ರೆ ತಾನೇ ಅವ್ನು ಹೈಲೈಟ್ ಆಗೋದು. ಏನೋ ಇರ್ಬೋದಪ್ಪ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ ಹೆಗಡೆ ಅವ್ರ ಬಗ್ಗೆ ಅಥವಾ Dharmastala ದ ಬಗ್ಗೆ ಯಾವುದೇ ರೀತಿ ಈ ಥರ ನಡೆದಿರೋಕ್ಕೆ ಸಾಧ್ಯನೇ ಇಲ್ಲಪ್ಪ.